ಅಭಿವೃದ್ಧಿಯ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಭೂಮಿ ಪೂಜೆಗೆ ಆಗಮಿಸಿ, ಅದರ ಜೊತೆಗೆ ಇವತ್ತು ಬೈಲಹೊಂಗಲ ನಾಡಿನಲ್ಲಿ ರೈತರ ಸಮಸ್ಯೆಗಳ ಕುರಿತು ಪತ್ರಿಕಾಗೋಷ್ಠಿಯನ್ನ ನಡೆಸಲಿಕ್ಕೆ ಇವತ್ತು ಆಹ್ವಾನ ಕೊಟ್ಟದ ಉದ್ದೇಶದಿಂದ ಇವತ್ತು ಬೈಲಹೊಂಗಲ ನಾಡಿನ ಎಲ್ಲ ಸಮಸ್ತ ತಮಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಕೋರ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಮಾನ್ಯ ರಾಜ್ಯಸಭಾ ಸದಸ್ಯರು ಮತ್ತು ರೈತರ ಕಣ್ಮಣಿಗಳು, ರೈತ ಪರವಾಗಿರ್ತಕ್ಕಂಥ ಸತತ ಹೋರಾಟಗಳನ್ನ ಮಾಡ್ತಾ ಇವತ್ತು ಸಂಸತ್ತಿನಲ್ಲಿಯೂ ಕೂಡ ಚಿಂತಕರ ಚಾವಡಿಯಲ್ಲಿ ಕೂಡ ರೈತರ ಬಗ್ಗೆ ಹೆಚ್ಚು ಮಾತನಾಡಿರ್ತಕ್ಕಂಥ ವ್ಯಕ್ತಿಗಳು ಯಾರಾದರೂ ಇದ್ರೆ ಇವತ್ತು ಅದು ಈರಣ್ಣ ಕಡಾಡಿ ಅಂತ. ಈರಣ್ಣ ಕಡಾಡಿ ಅವರು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನ ನಡೆಸಿಕೊಡಲಿದ್ದಾರೆ. ಅವರಿಗೆ ಬೈಲಹೊಂಗಲದ ವತಿಯಿಂದ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಇಲ್ಲಿ ಮಾಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಒಂದು ಈ ಪತ್ರಿಕಾಗೋಷ್ಠಿಯಲ್ಲಿ ನಿಕಟಪೂರ್ವ ಮಂಡಲ ಅಧ್ಯಕ್ಷರಾಗಿರ್ತಕ್ಕಂಥ ಗುರುಪಾದ್ ಕಲಿ ಅವರನ್ನು ಕೂಡ ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಮಾಡ್ತಾ, ಹಾಗೂ ಬೆಳಗಾವಿ ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷರಾಗಿರ್ತಕ್ಕಂಥ ಯುವಕರಾಗಿರ್ತಕ್ಕಂಥ ಜಗದೀಶ್ ಬುದಿಹಾಳ್ ಅವರು ಕೂಡ ಒಂದು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರು ಕೂಡ ಈ ಪತ್ರಿಕಾಗೋಷ್ಠಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಮಾಡ್ತಾ, ಬೆಳಗಾವಿ ಗ್ರಾಮಾಂತರ ಜಿಲ್ಲೆಯ ಕ್ರಿಯಾಶೀಲ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಮತ್ತು ವಿವಿಧ ಸಂಘಟನೆಗಳಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಪಾತ್ರಗಳನ್ನ ಗುರುತಿಸಿಕೊಂಡಿರ್ತಕ್ಕಂಥ ಯುವ ಕಣ್ಮಣಿಗಳಾಗಿರ್ತಕ್ಕಂಥ ಗುರು ಮೆಟಗುಡ್ ಅವರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರು. ಅವರನ್ನು ಕೂಡ ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಮಾಡ್ತಾ, ಮತ್ತು ಎಲ್ಲ ಪ್ರಕೋಷ್ಠಗಳ ಮತ್ತು ಸಹಕಾರ ಪ್ರಕೋಷ್ಠಗಳ ಸಂಚಾಲಕರಾಗಿರ್ತಕ್ಕಂತಹ ಹಾಗೂ ಉದ್ಯಮಿಗಳಾಗಿರ್ತಕ್ಕಂಥ ಸುನೀಲ್ ಮರಕುಂಬಿ ಅವರು ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ, ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಮಾಧ್ಯಮ ಮಿತ್ರರನ್ನ ಮತ್ತೊಮ್ಮೆ ಸ್ವಾಗತವನ್ನು ಮಾಡ್ತಾ ಈ ಪತ್ರಿಕಾಗೋಷ್ಠಿಯನ್ನ ಮಾನ್ಯ ಸಂಸದರಾಗಿರ್ತಕ್ಕಂಥ ಈರಣ್ಣ ಕಡಾಡಿ ಅವರು ನಡೆಸಬೇಕಂತೇಳಿ ಅವರಲ್ಲಿ ವಿನಂತಿಸ್ತಾರೆ.
ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಿರ್ತಕ್ಕಂಥ ನಮ್ಮೆಲ್ಲ ಮಾಧ್ಯಮದ ಸ್ನೇಹಿತರೆ ಮತ್ತು ಪಕ್ಷದ ಎಲ್ಲ ಮುಖಂಡರೇ, ಬಹುಶಃ ಜಿಲ್ಲೆಯ ಮತ್ತು ರಾಜ್ಯದ ರೈತರಿಗೆ ಸಂಬಂಧಪಟ್ಟಂಥ ಎರಡು ವಿಷಯಗಳನ್ನು ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ, ತಮ್ಮ ಮೂಲಕ ಸರ್ಕಾರದ ಗಮನವನ್ನು ಸೆಳೀಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೇನೆ. ಮೊದಲನೇದಾಗಿ, ಬಹಳ ಸ್ಪಷ್ಟ ಬಹುಮತದಿಂದ ಬಂದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಅತಂತ್ರ ಮುಖ್ಯಮಂತ್ರಿಗಳನ್ನು ಹೊಂದಿದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಹುಮತವಿದ್ರೂ ಕೂಡ ಮುಖ್ಯಮಂತ್ರಿಯ ಸ್ಥಾನ ಅತಂತ್ರ ಆಗಿರುವಂಥದ್ದು. ಯಾವತ್ತು ಸರ್ಕಾರ ರಾಜ್ಯದಲ್ಲಿ ರಚನೆಯಾಗಿದೆ ಅವತ್ತಿನಿಂದ ಇವತ್ತಿನ ತನಕ ಮುಖ್ಯಮಂತ್ರಿ ಕುರ್ಚಿ ಹೋಗ್ತದ, ಆ ಕುರ್ಚಿಗೆ ಇವ್ರು ಬರ್ತಾರ ಅವ್ರು ಬರ್ತಾರ ಅನ್ನೋದ ಚರ್ಚೆ ಆಗ್ತಾ ಇದೆ ಹೊರತು ಡೆವಲಪ್ಮೆಂಟ್ ಸುದ್ದಿನ ಅವ್ರು ತೆಗಿತಾ ಇಲ್ಲ. ಯಾವುದೇ ಮಂತ್ರಿಗಳಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು ಅಥವಾ ಅವ್ರ ಶಾಸಕರಿರ್ಬೋದು, ಯಾರೂ ಕೂಡ ಆಡಳಿತ ಪಕ್ಷದಲ್ಲಿ ಡೆವಲಪ್ಮೆಂಟ್ ಪರವಾಗಿ ಚಿಂತನೆಯನ್ನ ಮಾಡ್ತಕ್ಕಂಥದ್ದಿಲ್ಲ ಅನ್ನುವಂಥದ್ದು ಕೂಡ ತಮ್ಮ ಗಮನಕ್ಕಿದೆ. ಹೀಗಾಗಿ ಸ್ಪಷ್ಟ ರಾಜ್ಯದ ಜನ ಅವರಿಗೆ ಸ್ಪಷ್ಟ ಬಹುಮತ ಕೊಟ್ಟರು ಕೂಡ ಅತಂತ್ರ ಸರ್ಕಾರವನ್ನ ಅತಂತ್ರ ಮುಖ್ಯಮಂತ್ರಿಗಳು ನಡೆಸ್ತಾ ಇದ್ದಾರೆ ಅನ್ನುವಂಥದ್ದು ನನ್ನ ಮೊದಲನೇ ಆರೋಪ ಇದೆ. ಮತ್ತು ಈ ಸರ್ಕಾರ ರೈತರನ್ನ ಬೀದಿಗೆ ತಳ್ಳಿ ಇವತ್ತು ರೈತರಿಗೆ ಈ ಸರ್ಕಾರದಿಂದ ಏನೂ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ರೈತರ ಪಾಲಿಗೆ ಈ ಸರ್ಕಾರ ಸತ್ತಿದೆ ಅನ್ನೋ ಅಂತಕ್ಕಂಥದ್ದು ರೈತರೇ ಎಲ್ಲ ಕಡೆ ಮಾತಾಡುವಂತ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಯಾಕೆ ನಿರ್ಮಾಣ ಆಗಿದೆ ಅನ್ನುವಂಥದ್ದು ನಾನು ಹೇಳ್ತೀನಿ. ಈ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಬಹುಶಃ ಎರಡು ಸಾವಿರದ ಐದುನೂರಕ್ಕಿಂತ ಹೆಚ್ಚು ಜನ ರೈತರು ಆತ್ಮಹತ್ಯೆ ಮಾಡಿಕೊಂಡಿರುವಂಥದ್ದನ್ನ ಮೊದಲನೇದಾಗಿ ತಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಬಯಸ್ತೇನೆ. ಎರಡನೇದು, ಈ ವರ್ಷ ಇಡೀ ರಾಜ್ಯದಲ್ಲಿ ಅತಿವೃಷ್ಟಿ ಆಯಿತು, ಪ್ರವಾಹ ಬಂತು. ಆ ಸಂದರ್ಭದಲ್ಲಿ ಬಹಳ ದೊಡ್ಡ ಪ್ರಮಾಣದ ಬೆಳೆ ಹಾನಿಯನ್ನ ರೈತರು ಮಾಡಿಕೊಂಡ್ರು. ಹೀಗಾಗಿ ಆ ಬೆಳೆ ಹಾನಿ ಸಂಬಂಧಪಟ್ಟಂತ ರೈತರ ಜಮೀನುಗಳನ್ನ ಇವತ್ತೇನು ಕಾಲ ಬಹಳ ಮುಂದೋಗ್ಯದ, ಯಾವುದೇ ಮ್ಯಾನುವಲ್ ಸರ್ವೆ ಮಾಡಬೇಕಾದಂತ ಅಗತ್ಯ ಇಲ್ಲ. ಡ್ರೋನ್ ಮುಖಾಲ ಮುಖಾಂತರ ಅವರು ಸರ್ವೆ ಮಾಡಬಹುದಾಗಿತ್ತು, ಅಥವಾ ಸೆಟಲೈಟ್ ಮುಖಾಂತರ ಕೂಡ ಸಾಕಷ್ಟು ಮಾಹಿತಿಗಳನ್ನು ತಗೊಂಡು ತಕ್ಷಣ ಯುದ್ಧೋಪಾದಿಯಲ್ಲಿ ಪರಿಹಾರ ಮಾಡಬೇಕಾಗಿತ್ತು. ಆದರೆ ಈ ಸರ್ಕಾರ ರೈತರ ಪರವಾಗಿ ಯಾವುದೇ ಧ್ವನಿ ಎತ್ತಾ ಇಲ್ಲ, ರೈತರ ಪರವಾಗಿ ಯಾವುದೇ ಯೋಜನೆಯನ್ನು ಕೂಡ ಮಾಡ್ತಾ ಇಲ್ಲ. ಹೀಗಾಗಿ ರೈತ ಬೆಳೆದಂತ ಬೆಳೆ ನಷ್ಟ ಆಗಿ ಬಹಳ ಚಿಂತಾಕ್ರಾಂತ ಸ್ಥಿತಿಯಲ್ಲಿ ಇವತ್ತು ರೈತರಿದ್ದಾರೆ. ನಾನು ಕೇವಲ ಈ ಬೆಳೆ ನಷ್ಟ ಒಂದ್ ಕಡೆ ಆಗಿದೆ, ಅದರ ಪರಿಹಾರ ಕೊಡ್ತಾ ಇಲ್ಲ, ಒಂದ್ ರೂಪಾಯಿ ಬಿಡುಗಡೆ ಮಾಡಿಲ್ಲ ಇವತ್ತಿನ ತನಕ ಸರ್ಕಾರ. ಇನ್ನೊಂದು ಕಡೆ ಏನು ಅಳಿದುಳಿದ ಬೆಳೆ ಅದಲ್ಲ, ಆ ಅಳಿದುಳಿದಂತ ಬೆಲೆಯನ್ನ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದಂತ ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡಲಿಕ್ಕೆ ಸರ್ಕಾರ ಅವಕಾಶ ಕೊಟ್ಟರು ಕೂಡ ಸಮಯೋಚಿತವಾಗಿ, ಅಂದ್ರೆ ಸಮಯದ ಬಾಂಡಿಂಗ್ ಇಟ್ಕೊಂಡು ಅವ್ರು ಖರೀದಿ ಮಾಡಬೇಕಾಗಿತ್ತು. ಆದ್ರೆ ಇವತ್ತಿನ ತನಕ ಯಾವುದೇ ಟೈಮ್ ಬಾಂಡೆಡ್ ಹಾಕೊಳ್ಳಾರ್ದ ಖರೀದಿ ಮಾಡ್ತಾ ಇಲ್ಲ. ನಾನು ಇವತ್ತನೇ ಆ ದೊಡ್ಡವಾಡದೊಳಗೆ ಒಂದು ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಬಂದೀವಿ. ಆದ್ರೂ ಕೂಡ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ, ಯಾವ ರೀತಿ ಸರ್ಕಾರ ವಿಫಲ ಆಗಿದೆ ಅಂತಂದ್ರೆ, ಜಿಲ್ಲೆಯೊಳಗ ಯಾವ್ಯಾವ ಬೆಳೆ ಎಷ್ಟೆಷ್ಟು ಬಿತ್ತನೆ ಆಗ್ಯಾವ ಅಂತ ಹೇಳಿ ಸರ್ಕಾರದ ಕಡೆ ಕೃಷಿ ಇಲಾಖೆ ಒಳಗೆ ಮಾಹಿತಿ ಇರ್ತದ. ಅಷ್ಟು ಬೆಳೆ ಬಿತ್ತನೆ ಆದ ನಂತರ ಅಷ್ಟು ಬೆಳೆಗೆ ಎಷ್ಟು ಕ್ವಿಂಟಲ್ ಉತ್ಪಾದನೆ ಮಾಡ್ಬೋದು ಅನ್ನೋದು ವರ್ಷದ ಸರಾಸರಿ ಇರ್ತದ. ಅದರದ ಆಧಾರ ಮೇಲೆ ಬೇಗ ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡಬೇಕಾಗಿತ್ತು, ಪ್ರಾರಂಭ ಮಾಡಲಿಲ್ಲ. ಇವತ್ತು ನೋಂದಣಿ ಆದಂತ ಮಾಹಿತಿ ಅಂದ್ರೆ ಸರ್ಕಾರ ಏನ್ ಹೇಳ್ತದ, ನೀವು ಯಾರ್ಯಾರು ನಿಮ್ ನೀವು ಬೆಳೆದಂತ ಬೆಳೆಯನ್ನ ನಮಗೆ ಕೊಡ್ತೀರಿ, ಹೆಸರು ನೋಂದಣಿ ಮಾಡ್ರಿ ಅಂತ ಹೇಳ್ತಾರೆ. ಆ ಹೆಸರು ನೋಂದಣಿ ಮಾಡಿದ ಆಧಾರದ ಪ್ರಕಾರ ನೂರಕ್ಕೆ ಐದರಿಂದ ಹತ್ತು ಪ್ರತಿಶತ ಮಾತ್ರ ರೈತರು ಇಲ್ಲಿ ನೋಂದಣಿಯನ್ನ ಮಾಡಿದ್ದಾರೆ. ಅಂದ್ರೆ ಉಳಿದವ್ರು ಎಲ್ಲಿ ಹೋದ್ರು? ನೀವೇನು ವಿಳಂಬ ನೀತಿ ಅನುಸರಿಸಿರಲ್ಲ, ನೀವೇನು ತಕ್ಷಣ ಖರೀದಿ ಕೇಂದ್ರ ಪ್ರಾರಂಭ ಮಾಡಲಿಲ್ಲ. ಯಾವ ರೈತ ತನ್ನ ಮನೆಯಲ್ಲಿ ತನಗೇ ಬದುಕಲಿಕ್ಕೆ ಕಠಿಣ ಆದಂತ ಪರಿಸ್ಥಿತಿಯೊಳಗ ತಾನು ಬೆಳೆದಂತ ಬೆಳೆಯನ್ನ ಮನೆಯೊಳಗೆ ಇಟ್ಕುವಂತ ಸ್ಥಿತಿ ಇಲ್ಲ. ಹೀಗಾಗಿ ಶೇಕಡ ತೊಂಬತ್ತರಷ್ಟು ರೈತರು ತಾವು ಬೆಳೆದಂತ ಬೆಳೆಯನ್ನ ಮಾರಿಬಿಟ್ಟಿದಾರ. ಯಾರಿಗೆ ಅನುಕೂಲ ಅದ ಅವರಷ್ಟ ಮಾತ್ರ ಇಟ್ಕೊಂಡಾರ. ಶೇಕಡ ಐದರಿಂದ ಹತ್ತು ಪ್ರತಿಶತ ಪ್ರತಿಶತ ಮಾತ್ರ ಇವತ್ತು ಖರೀದಿ ಕೇಂದ್ರಗಳಲ್ಲಿ ನೋಂದಣಿ ಆಗಿರುವಂತದ್ದು. ಅದು ಇವತ್ತಿಂದ ಪ್ರಾರಂಭ ಆಗ್ತದೆ ಖರೀದಿ ಅನ್ನುವಂಥದ್ದು.
ನಿಮ್ಮ ಜಿಲ್ಲೆ ಒಳಗೆ ಸರ್,
ನಾನು ಜಿಲ್ಲೆದು, ಇಡೀ ರಾಜ್ಯದ ಅದ ಸ್ಥಿತಿ ಅದ. ಅದ ನಾನು ಈ ಜಿಲ್ಲೆದು ಮಾತಾಡುವಾಗ ರಾಜ್ಯದೆಲ್ಲ ಹೇಳೋದು ಬೇಡ ಅಂತೇಳಿ ನಾನು ಜಿಲ್ಲೆದು ಹೇಳ್ತೀನಿ ನಿಮ್ಗೆ. ಉದಾಹರಣೆ, ನಾವು ಇಲ್ಲಿ ಹೆಸರು ಖರೀದಿ ಮಾಡ್ಬೇಕು. ಎಷ್ಟು ಬಿತ್ತನೆ ಆಗ್ಯದ? ನಲವತ್ತೈದು ಸಾವಿರದ ಎಂಟುನೂರ ಹತ್ತು ಹೆಕ್ಟರ್ ಪ್ರದೇಶ ಹೆಸರು ಬಿತ್ತನೆ ಆಗ್ಯದ. ಸರ್ಕಾರದೇ ವರದಿ ಇದು, ಇದೇನು ನಾನು ಹೇಳೋ ಅಂಕಿ ಸಂಖ್ಯೆ ಅಲ್ಲ. ಕೃಷಿ ಇಲಾಖೆ ನಲವತ್ತೈದು ಸಾವಿರದ ಎಂಟುನೂರ ಹತ್ತು ಹೆಕ್ಟರ್ ಹೆಸರು ಬಿತ್ತನೆ ಆಗಿದೆ ಜಿಲ್ಲೆಯೊಳಗೆ.
ಎಷ್ಟು ಸರ್? ನಲ್ವತ್ತು.
ಹಂಗಿದ್ರ ಇಲ್ಲಿ ಒಬ್ಬ ರೈತಿಗೆ ಎರಡು ಹೆಕ್ಟರ್ ಜಮೀನದ ಏನು ಉತ್ಪಾದನೆ ಬರ್ತದೆ ಅದನ್ನು ಸರ್ಕಾರ ಖರೀದಿ ಮಾಡುವಂತ ಕಂಡೀಷನ್ ಹಾಕೊಂಡಿದ್ದಾರೆ. ಅದು ಬಹಳ ಅವೈಜ್ಞಾನಿಕ ಅದ, ಕಡಿಮೆ ಅದ. ಅಂದ್ರೆ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಕ್ವಿಂಟಾಲ್ ಖರೀದಿ ಮಾಡ್ತು ಅನ್ನುವಂಥ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಆದ್ರೆ ನೋಂದಾವಣೆ ಮಾಡಿದ್ದು ಎಷ್ಟದ ಅಂದ್ರೆ ಮೂರು ಸಾವಿರದ ಐದುನೂರ ಇಪ್ಪತ್ನಾಲ್ಕು ಹೆಕ್ಟರ್ದು ಮಾತ್ರ ನೋಂದಾವಣೆ ಆಗ್ಯದ. ಹದಿನೇಳು ನೂರ ಅರವತ್ತೆರಡು ರೈತರು ತಮ್ಮ ಹೆಸರು ನೋಂದಾವಣೆ ಮಾಡ್ಕೊಂಡಾರ. ಹದಿನೇಳು ನೂರ.